ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಹೊಸೊಬ್ರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಹುಟ್ಟಿದಾಗ ಏನೂ ತೊಗೊಂಬರಲ್ಲ, ಸತ್ತ ನಂತರ ಏನೂ ತೊಗೊಂಡು ಹೋಗಲ್ಲ. ಇದು ಪ್ರತಿಯೊಬ್ಬ ಮನುಷ್ಯಂಗೂ ಗೊತ್ತಿರುವಂತಹ ಒಂದು ಸತ್ಯ ಇದು. ಆದರೂ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ತಿಳುವಳಿಕೆ ಬಂದ ನಂತರ ನಾನು ಸಂಪಾದನೆ ಮಾಡಬೇಕು, ದುಡ್ಡಿದ್ರೇ ನಾವು ರಾಯಲಾಗಿ ಜೀವನ ಮಾಡೋಕ್ಕೆ ಸಾಧ್ಯ, ನಾವು ಸುಖವಾಗಿರೋಕ್ಕೆ ಸಾಧ್ಯ ಅಂಥೇಳಿ ಅವ್ರ ಆಸೆಗಳನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಸಂಪಾದನೆ ಮಾಡಬೇಕು, ಸಂಪಾದನೆ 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 ಅಂತ ಸಂಪಾದನೆ ಮಾಡೋಕ್ಕೆ ನಿಂತು ಬಿಡ್ತಾನೆ ಆ ಮನುಷ್ಯ. ಆ ಮನುಷ್ಯ ಮೋಸ ಮಾಡ್ತಾನೋ, ಇನ್ನೊಬ್ರನ್ನ ತುಳಿತಾನೋ, ಇನ್ನೊಬ್ರನ್ನ ಸಾಯಿಸ್ತಾನೋ, ಏನು ಮಾಡ್ತಾನೋ ಗೊತ್ತಿಲ್ಲ, ಆದರೆ ಸಂಪಾದನೆ ಮಾತ್ರ ಮಾಡಬೇಕು ಅಂದ್ಕೊಳ್ತಾನೆ. ಅವ್ರ ಜೀವನ ನರಕ ಆಗತ್ತೆ, ಅದು ಬೇರೆ ಪ್ರಶ್ನೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಸಂಪಾದನೆ ಮಾಡ್ತಾನೆ, ಆದರೆ ಖರ್ಚು ಮಾಡೋಕ್ಕೆ ಮನಸ್ಸು ಬರಲ್ಲ. ಸಂಪತ್ತನ್ನು ನೋಡ್ತಾ ಇರ್ಬೇಕು, ನಾನು ನೋಡ್ತಾ ಇದ್ದರೆ ನನಗೆ ಸಂತೋಷ ಅಂಥೇಳಿ ಇನ್ನು ಕೆಲವು ವ್ಯಕ್ತಿಗಳು ಅಂದ್ಕೊಳ್ತಾರೆ. ಬೇಸಿಕ್ ನೀಡ್ಸ್ ಕೂಡ ಪೂರೈಸಲ್ಲ ಹೆಂಡತಿ ಮಕ್ಕಳಿಗೆ. ಅವ್ರಿಗೆ ಅವರು ಕೂಡ ತನಗೇನು ಬೇಕು ತಾನು ಕೂಡ ಏನೂ ನೋಡ್ಕೊಳ್ಳಲ್ಲ. ಬೇಡ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಇರೋದ್ರಲ್ಲೇ, ಶರ್ಟ್ ಹರಿದಿತ್ತಾ ಹೊಲ್ಕೊಳ್ಳೋಣ ಸೂಜಿ ದಾರದಲ್ಲಿ, ಹೊಸದು ಯಾಕೆ, ಇನ್ನೊಬ್ರು ಯಾರಾದರೂ ಕೊಟ್ಟರೆ ಅದನ್ನು ಆನಂದದಿಂದ ಹಾಕ್ಕೊಳ್ತಾರೆ ಹೊರತಾಗಿ ಅವ್ರ ದುಡ್ಡು ಖರ್ಚು ಮಾಡಿ ಅವರೇನು ತೊಗೊಳ್ಳಲ್ಲ. ಈ ಥರ ಕೆಲವು ವ್ಯಕ್ತಿಗಳಿರ್ತಾರೆ. ಆ ಥರ ಇದ್ದಾಗ ಅವ್ರು ಕೂಡಿಡುವಂತಹ ಸಂಪತ್ತು ಅಂದರೆ ದುಡ್ಡು ಅನ್ನೋದು ಏನಾಗತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ಅದೇನು ಅನ್ನೋದನ್ನು ತಿಳಿಸ್ತೀನಿ. ಇದು ಯಾಕೆ ನಿಮಗೆ ಹೇಳ್ತಿದ್ದೀನಿ ಅಂತಂದರೆ, ನಾಳೆ ನೀವು ಆ ಥರ ಮಾಡಬಾರ್ದು. ನಾಲ್ಕು ಜನಕ್ಕೆ ಏನಾದರೂ ಅಂದರೆ ನಾಲ್ಕು ಜನ ಕಷ್ಟದಲ್ಲಿದ್ದಾಗ ನಾವು ಆ ಸಂಪತ್ತನ್ನ ಅವ್ರಿಗೆ ಕೊಟ್ಟರೆ, ಈಗ 1000 ರೂಪಾಯಿ ಇತ್ತು, 40 ರೂಪಾಯಿನ ಕೊಟ್ಟರೆ ನಮಗೇನು ಕಮ್ಮಿ ಆಗಲ್ಲ ಅಲ್ವಾ, ಪುಣ್ಯ ಬರುತ್ತೆ. ನಾಲ್ಕು ಜನ 10-10 ರೂಪಾಯಿ ಅಂತ ಕೊಡಬಹುದಲ್ವ, ಅವ್ರಿಗೆ ಯೂಸ್ ಆಗತ್ತೆ, ನಮಗೆ ಪುಣ್ಯ ಬರುತ್ತೆ. ಆ ಥರ ಮಾಡಬೇಕೇ ಹೊರತಾಗಿ ಎಲ್ಲ ನಮಗೆ ಬೇಕು, ಎಲ್ಲ ನಮಗೆ ಬೇಕು ಅಂಥೇಳಿ ನಾವೆಲ್ಲ ಕೂಡಿಟ್ರೆ ಸತ್ತ ನಂತರ ಅದು ಖಂಡಿತ ನಮಗೆ ಬರಲ್ಲ. ಯಾಕಂದರೆ ನಾವು ಮಾಡಿರೋ ಪಾಪ ಪುಣ್ಯನೇ ನಮ್ಮ ಹಿಂದೆ ಬರೋದು. ನಾವು ಸಂಪಾದನೆ ಮಾಡಿರುವಂತಹ ಸಂಪತ್ತು ಯಾವುದು ನಮ್ಮ ಹಿಂದೆ ಬರಲ್ಲ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ ಒಂದು. ಎರಡನೇದು, ಈ ಜಿಪುಣತನ ಮಾಡಿ ದುಡ್ಡನ್ನು ಕೂಡಿಡ್ತಾ ಇರ್ತಾರಲ್ಲ, ಅದೇನಾಗತ್ತೆ ಅನ್ನೋದನ್ನು ತಿಳಿಸ್ತೀನಿ. ನೀವು ಕೇಳಬಹುದು, ಏನಾಗತ್ತೆ ಅಂದರೆ ಬ್ಯಾಂಕಲ್ಲಿ ಇಡ್ತೀವಿ ನಾವು ಅಂತ ಹೇಳಬಹುದು. ಬ್ಯಾಂಕಲ್ಲಿಟ್ಟು ಹೆಂಡತಿ ಮಕ್ಕಳಿಗೆ ನೀವು ಖರ್ಚಾಗ್ಬಿಡತ್ತೆ ಅಂಥೇಳಿ ಲಾಕರ್ ನಂಬರ್ ಆಗಲಿ ಯಾವುದೇ ಒಂದಿದು ಏನೂ ತಿಳಿಸ್ಲಿಲ್ಲ ಅಂತಂದರೆ ಅದು ವೇಸ್ಟೇ ಅಲ್ವಾ ಮನಿ. ಬ್ಯಾಂಕವ್ರು ಯೂಸ್ ಮಾಡ್ಕೊಳ್ತಾರೆ ಅದನ್ನು, ನಿಮಗಂತೂ ಯೂಸ್ ಆಗಲ್ವಲ್ಲ. ಸರಿ, ಮನೆಯಲ್ಲೇ ಇಟ್ಕೊಳ್ತೀನಿ ಅಂತ ಹೇಳಬಹುದು. ಈ ವ್ಯಕ್ತಿ ಮನೆಯಲ್ಲೇ ಡಬ್ಬದ ಅಂದರೆ ಒಂದು ಸೂಟ್ ಕೇಸಲ್ಲಿ ಹಾಕಿಟ್ಟಿದ್ರು. ಏನಾಯ್ತು ಗೊತ್ತಾ, ಕಡೆಗೆ ಅವ್ರ ಹೆಂಡತಿಗಾಗಲಿ ಮಕ್ಳಿಗಾಗಲಿ ಯಾರಿಗೂ ಏನೂ ಕೊಡ್ತಿರ್ಲಿಲ್ಲ ಅವರು ಆ ದುಡ್ಡನ್ನು. ಹೆಂಡತಿ ಏನೋ ತುಂಬ ಕೇಳಿ ಕೇಳಿ ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಸ್ವಲ್ಪ ದುಡ್ಡು ಕೊಡೋರೇನೋ, ಜಾಸ್ತಿ ಏನು ಕೊಡ್ತಾ ಇರಲಿಲ್ಲ. ಆಮೇಲೆ ಅವ್ರು ಕೂಡಿಟ್ಟಿದ್ದ ದುಡ್ಡು ಎಲ್ಲ ಇಲಿಗಳು ಹೆಗ್ಗಣಗಳು ಎಲ್ಲ ಕಚ್ಚಿ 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 ಆ ದುಡ್ಡೆಲ್ಲ ಹೇಗಾಗ್ಬಿಡ್ತು ಅಂತಂದರೆ ಯಾರೊಬ್ರಿಗೂ ಯೂಸ್ ಆಗಲೇ ಇಲ್ಲ. ಒಂಥರ ನುಸಿ ಹಿಡಿದು ಬಿಟ್ಟಿತ್ತು ಆ ದುಡ್ಡಿಗೆ. ಇದ್ರ ಮಧ್ಯೆ ಇಲಿಗಳು ಮತ್ತು ಹೆಗ್ಗಣಗಳು ಜಿರಳೆಗಳೆಲ್ಲ ಸೇರಿಕೊಂಡು ಅರ್ಧ ದುಡ್ಡು ಕಚ್ಚಿಬಿಟ್ಟಿತ್ತು, ಇನ್ನು ಅರ್ಧ ದುಡ್ಡನ್ನು. ಈ ಥರ ಇತ್ತೆ ಹೊರತಾಗಿ ಯಾರೊಬ್ರಿಗೂ ಯೂಸ್ ಆಯಿತಾ ಆ ದುಡ್ಡು? ಹಾಂ, ಅವ್ರು ಸತ್ತ ನಂತರ ನೋಡಿದ್ದು ಆ ಪೆಟ್ಟಿಗೆ ತೆಗೆದು. ಅವರು ಬದುಕಿರೋ ತನಕ ಅವ್ರ ರೂಮಲ್ಲೂ ಯಾರಿಗೂ ಬರೋಕ್ಕೆ ಬಿಡ್ತಿರ್ಲಿಲ್ಲ, ಹೆಂಡ್ತಿಗೂ ಬರಬಾರ್ದು ಅಂತಿದ್ದರು. ಅಂದರೆ ದುಡ್ಡಿನ ವಿಷಯಕ್ಕೆ ನೀನು ದುಡ್ಡೇನಾದರೂ ಕೇಳೋದಾದರೆ ಬರಲೇಬೇಡ ಅಂತ ಬೈಯೋರಂತೆ. ಹೆಂಡತಿಗೆ ಹೀಗೆ ಹೇಳಿದಾಗ ಇನ್ನು ಮಕ್ಕಳು ಅಂದರೆ ಸೊಸೆಯರಾಗಲಿ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಇನ್ನು ಬರೋ ಹಾಗೇ ಇಲ್ಲ. ಬಂದರೂ ಬೈದು ಕಳಿಸ್ಬಿಡೋರು. ನಂತರ ಆ ದುಡ್ಡು ವೇಸ್ಟ್ ಆಯಿತಾ? ತಮಗೂ ಯೂಸ್ ಆಗಲಿಲ್ಲ, ತಮ್ಮ ಪರಿವಾರದವ್ರಿಗೂ ಯೂಸ್ ಆಗಲಿಲ್ಲ. ಇಂಥ ದುಡ್ಡು ಬೇಕಾ ಅಲ್ವಾ? ಹೀಗಿರಬಾರ್ದು ಅನ್ನೋದೊಂದು ಹೇಳಿದೆ. ಈ ವಿಷಯದಿಂದ ನಿಮಗೆ ಹೇಳಿದ್ದೀನಿ. ದಯವಿಟ್ಟು ಯಾವ ಕಾರಣಕ್ಕೂ ಆ ಥರ ಮಾಡಬೇಡಿ. ದುಡ್ಡು ಸಂಪಾದನೆ ಮಾಡೋದೇ ನಮ್ಮ ಸುಖಕ್ಕೋಸ್ಕರ, ಇನ್ನೊಂದು ಆಪತ್ಕಾಲದಲ್ಲಿ ಒಂದು ಉಪಯೋಗಕ್ಕೆ ಬರಲಿ, ಅಂದರೆ ಹೆಲ್ತ್ ಇಶ್ಯೂಸ್ ಏನಾದರೂ ಆಯಿತು ಅಂದರೆ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ, ಈ ಒಂದು ಕಾರಣದಿಂದ ನಾವು ದುಡ್ಡನ್ನು ಕೂಡಿಡ್ತೀವಿ. ಆದರೆ ಕೂಡಿಟ್ಟು ತೀರಾ ನಮ್ಮ ಸುಖಕ್ಕೂ ನಾವು ಬಳಸ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅನ್ನೋದನ್ನು ನಾನು ಇದರಿಂದ ತಿಳಿಸ್ತಿದ್ದೀನಿ ನಿಮಗೆ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.